ಓಂ ಅಮೃತಂ ಭೂರ್ಭುವಸ್ಸಹಂ ತತ್ಸರ್ವೈಂದಾಯ ಭರ್ಗೋ ದೇವಸ್ಯ ಧಿಯೋ ಯೋ ನಃ ಪ್ರಚೋದಯಾತ್.
ಸರ್ವೇ ಜನಾಃ ಸುಖಿನೋ ಭವಂತು.
ಓಂ.
ಕಾಳಿಕಾದೇವತಾಭ್ಯೋ ನಮಃ.
ಓಂ.
ಎಲ್ರಿಗೂ ನಮಸ್ಕಾರ. ಆ, ಕೃಷ್ಣಮೂರ್ತಿ ಅಂತ ನಾನು, ಹುಚ್ಚೋದ್ನಳ್ಳಿಯ ನಮ್ಮ ತಂದೆ ವಾಸಸ್ಥಳ. ಆ, ಮುಖ್ಯವಾಗಿ ಸಲ್ಲಾಪುರಮ್ಮ ಬಹಳ ಸನ್ನಿಧಾನ ಆಗಿರುವಂಥ ಗ್ರಾಮದೇವತೆ. ಇದರಲ್ಲಿ ಸಲ್ಲಾಪುರಮ್ಮ ಗ್ರಾಮದೇವತೆ ಹೌದು, ಸಾಕ್ಷಾತ್ ಲಕ್ಷ್ಮಿ ಕೂಡ ಹೌದು. ಹೇಗೆ ಅಂದರೆ, ಈ ಲಕ್ಷಣದಲ್ಲಿ ಆ, ಎರಡು ಕೈ ಮುಂಭಾಗ, ಎರಡು ಕೈಯಲ್ಲಿ ಒಂದು ಕೈ ಬಟ್ಲು ನಿಂಬೆಹಣ್ಣು ಇಡುವಂಥದ್ದು, ಒಂದು ಖಡ್ಗ ಇಡುವಂಥದ್ದು. ಎರಡನೇದು ಹಿಂದ್ಗಡೆ ಎರಡು ಕೈಯಲ್ಲಿ ಲಕ್ ಆ, ಕಮಲದ ಹೂವು ಹೂಗಳಿದೆ.
ಲಕ್ಷ್ಮಿ.
ಅದೇ ಲಕ್ಷ್ಮಿ ಸನ್ನಿಧಾನ ಇರುವಂಥದ್ದು. ಗ್ರಾಮದೇವತೆ ಹೌದು, ಲಕ್ಷ್ಮಿ ಸನ್ನಿಧಾನ ಹೌದು. ಹಾಗಾಗಿ ಸಲ್ಲಾಪುರಮ್ಮ ಬಹಳ ವಿಶೇಷ ಇದರಲ್ಲಿ. ಎರಡನೇದು, ಸಲ್ಲಾಪುರಮ್ಮ ಎಲ್ಲರ ಮಾತಿಗೂ ಎಲ್ಲದಕ್ಕೂ ಒಪ್ಕೊಳ್ಳೋದು ಒಪ್ಕೊಳ್ಳೋದಿಲ್ಲ. ಪ್ರತಿಯೊಂದು ಕಾರ್ಯ ಮಾಡಬೇಕಾದ್ರೂ ಕೇಳಬೇಕಾದ್ರೂ ಆ ಸಲ್ಲಾಪುರಮ್ಮ ಹೂವು ಸಮರ್ಪಣೆ ಮಾಡಿ ಅವನ ಭಕ್ತಿಯಿಂದ ಕೇಳಿದ್ರೆ, ಹೂ ಪ್ರಸಾದ ಕೊಟ್ಟರೆ ಮಾತ್ರ ನಮ್ಮ ಕೆಲಸ ಮುಂದಕ್ಕೆ ಹೋಗ್ತೀವಿ ಅಷ್ಟೇ.
ನಾವು ಮುಂದಕ್ಕೆ ಹೋಗಿ
ಬಿಟ್ರೆ ನಮ್ಮಷ್ಟಕ್ಕೆ ನಾವು ಮಾಡ್ತೀವಿ, ನಮ್ಮ ಹತ್ರ ಸಾಕಷ್ಟು ಧನ ಸಂಪತ್ತಿದೆ ಅಂತ ನಾವು ಮುಂದೋಗಿದ್ರೆ ಖಂಡಿತ ಏನೂ ಆಗೋದಿಲ್ಲ. ಅಮ್ಮನ ಪರ್ಮಿಷನ್ ಕೇಳಬೇಕು, ಅವ್ರ ಆಜ್ಞೆ ಆಗಬೇಕು, ನಾವು ಮುಂದುವರಿಬೇಕು. ಹಾಗಾಗಿ ಕೂಡ ಗ್ರಾಮದಲ್ಲಿ ಹೊಸ ಒಂದು ದೇವಸ್ಥಾನ ಆಗ್ತಿರೋದು ಅವ್ರ ಅಮ್ಮನವರ ಅಪ್ಪಣೆ ಮೇಲೆ ಮೇಲೇನೆ ಆಗ್ತಿರೋದು. ಆ ಒಂದು ಸಣ್ಣ ಗ್ರಾಮದಲ್ಲಿ ಸುಮಾರು ನಲವತ್ತು ಲಕ್ಷ ನೀನು ಇನ್ವೆಸ್ಟ್ಮೆಂಟ್ ಆಗಿದೆ ಇವಾಗವರೆಗೂ. ಆದ್ರೆ ಎಲ್ಲ ಅಮ್ಮನ ಕೃಪೆಯಿಂದನೇ ಆಗ್ತಾ ಇರೋದು, ನಮ್ಮಿಂದ ಏನೋ ಅಂತ ಅಲ್ವೇ ಅಲ್ಲ, ಅದು ಅಮ್ಮನ ಕೃಪೆಯಿಂದನೇ ಆಗ್ತಿರೋದು. ಕೊನೆಗೆ ಅಷ್ಟು ಚೆನ್ನಾಗಿ ಆಗ್ತಿರೋ ದೇವಸ್ಥಾನಕ್ಕೆ ಒಂದು ಪ್ರತಿಮೆ ಅಂತ ಕೇಳಕ್ ಹೋದಲ್ಲಿ ಕೂಡ ಅಮ್ಮನವರೇ ಒಪ್ಪಿಗೆ ಕೊಟ್ಟಿದ್ದಕ್ಕೆ ನಾವು ಪ್ರತಿಮೆಗೆ ಮುಂದುವರೆದಿದ್ದು. ಅದರಲ್ಲೂ ಕೂಡ ಮಂಜುನಾಥ ಆಚಾರ್ಯವನ್ನು ಹುಡ್ಕೊಂಡು ಬಂದು, ಅವರು ಬಹಳ ಬ್ಯುಸಿ ಇದ್ದು ಒಂದು ಸ್ವಲ್ಪ ದಿನ ಮುಂದಾಗಿ ನಾವು ತುಂಬ ಕೇಳಿದ್ಮೇಲೆ ಅವ್ರು ಒಂದ್ಸಲ ಬಂದು ಊರಿಗೆ ಬಂದು ನೋಡಿದ್ಮೇಲೆ ಅವ್ರಿಗೊಂದು ಆ, ಇದಾಯಿತು, ಒಂದು ವೈಬ್ರೇಷನ್ ಥರ ಆಯಿತು. ಓ ಇಲ್ಲ, ಇದು ಈ ಥರನೇ ಮಾಡಬೇಕು, ನಾವು ಅಂದ್ಕೊಂಡಂಗೆ ಏನೋ ಸಹಜವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಇದು ಉತ್ಸವ ಮೂರ್ತಿ ಯಾವ ಥರ ಇದು ಹಳೇ ಕಾಲದ ಲಕ್ಷ- ಲಕ್ಷಣ, ಇದು ಮುಖದಲ್ಲಿ ಹಳೆ ಕಾಲ ಲಕ್ಷಣ, ಆ ಲಕ್ಷಣವನ್ನೇ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದು ಅಲ್ಲಿ ಕಡಿಮೆ ಅವಧಿಯಲ್ಲೇನೆ ಪೂರ್ತಿ ಸ- ಯಾ- ಹೇಗೆ ನಮ್ಮಲ್ಲಿ ಉತ್ಸವ ಮೂರ್ತಿ ಹೇಗಿದೆಯೋ ಲಕ್ಷಣ ಅಂದರೆ ಮುಖ, ಕಣ್ಣು, ಹುಬ್ಬು, ಆಯಗಳು ಏನಿದು ಯಾಗಿದೆ ಹೇಗಿದೆ ತದ್ ಅದನ್ನೇ ಅದನ್ನ ಅವರು ಚಿತ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರ ಇದು ಶಾಶ್ವತವಾಗಿ ಉಳಿಯುವಂಥ ಅವ್ರ ಸೇವೆ, ವ್ಯವಹಾರಿಕ ಬೇರೆ ವಿಷಯ ಇದು, ಆದರೆ ಒಂದು ಸೇವೆ, ದೇವರ ಸೇವೆ ಅಂತ ಅವ್ರ ಮನಸ್ಸಲ್ಲಿಟ್ಟು ಮಾಡಿದ್ದಾರೆ, ಬಹಳ ಭಕ್ತಿಯಿಂದ ಮಾಡಿದ್ದಾರೆ. ಭಕ್ತಿ ತಕ್ಕಂತೆ ಅಲ್ಲಿ ಪ್ರತಿಮೆ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಇದೇ ಸಾಕ್ಷಿ ಇದು, ಬೇರೆ ಮಾತಿಲ್ಲ. ಉತ್ಸವ ಮೂರ್ತಿ ಮುಂದೆ ಪಕ್ಕದಲ್ಲಿ ಬಿಟ್ಟರು ಕೂಡ ಎರಡೂ ಒಂದೇನೆ. ಅದು ಅದು ಪಂಚಲೋಹದಲ್ಲಾಗಿದ್ದು, ಕೃಷ್ಣಶಿಲೆಯಲ್ಲಾಗಿದ್ದು, ಅಷ್ಟು ಬಿಟ್ಟರೆ ಎಲ್ಲ ಎರಡೂ ಒಂದೇ ರೀತಿಯಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಮಂಜುನಾಥ ಶಾಸ್ತ್ರಿ, ಮಂಜುನಾಥ ಆಚಾರ್ಯ ಮತ್ತು ಅವ್ರ ಟೀಮ್ಗಳಿಗೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಕಾಳಿಕಾದೇವತಾಭ್ಯೋ ನಮಃ. ನಾವು ಉಪ್ಪುಂಟೆ ಶಿಲ್ಪಿಗಳು ಮಂಜುನಾಥಾಚಾರ್ಯರು ಅಂತ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ ಅವರು. ಗೌರಿಬಿದನೂರಿಂದ ಶ್ರೀ ಸ್ವಾಮಿಗಳು ಬಂದು ನಮಗೊಂದ್ಸಲಿ ಇಲ್ಲಿ ರಿಸಲ್ಟ್ ಕೊಟ್ಟು ನಿಮ್ಮೊಂದು ವಿಗ್ರಹ ಬಾಳ ಕೊಡಬೇಕು ಅಂತ ನಮ್ಮನ್ನು ವೀಕ್ಷಣೆ ಮಾಡಿದ್ರು. ಬಟ್ ನಾನು ಹೇಳಿದೆ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದೆ. ಯಾವ ಥರ ಅಂದರೆ, ಯಾವ ಥರ ಇಲ್ಲೇ ಇಲ್ಲೇ ವಿಗ್ರಹಗಳೆಲ್ಲ ತೋರಿಸಿದ್ ನಾವು. ಇವರು ವಿಗ್ರಹ ನೋಡಿ ಓಕೆ ಅಂದ್ರು. ಆದ್ರೂ ಈ ಒಂದು ಮುಖಭಾವನೆ, ಮುಖಕಲೆ ಬಂದ್ಬಿಟ್ಟು ಲಾಸ್ಟ್ ಫೈನಲ್ಗೆ ಇವರು ನಮ್ಮ ಊರಲ್ಲಿ ಉತ್ಸವ ಮೂರ್ತಿ ಐತಿ, ಆ ಉತ್ಸವ ಮೂರ್ತಿಯಲ್ಲಿ ಮುಖ ಏನಾಯ್ತು ಆಸ್ it ಅದೇ ಇರಬೇಕು ಅಂತ ಹೇಳಿದ್ರು ಇವರು. ನಾನು ಸ್ವಲ್ಪ ಯೋಚನೆ ಮಾಡಿದೆ. ಬಟ್ ಒಬ್ರು ಮಾಡಿರೋದು ಒಬ್ರು ಮಾಡಬೇಕು ಅಂತ ತುಂಬಾ ಕಷ್ಟ ಐತಿ. ಅದಾಗ ಅವ್ರ ಕೈ ಚಳಕದಲ್ಲಿ ತೀರಿರೋದು, ಒಬ್ಬೊಬ್ರು ಆಯ ಭಾವ ಚೆನ್ನಾಗಿರ್ತದೆ. ಸರ್ ನಾನು ಹೇಳಿದೆ ninety nine percent ninety ninety five percent ವರೆಗೂ ತೆಗಿತೀನಿ, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಲ್ಲ ಅಂದೆ. ಆ, ಏನೋ ಮಾಡಿ ಒಂದು ನೈಂಟಿ ಫೈವ್ ಪರ್ಸೆಂಟ್ ಅದು ಕೊಡಿ ಅಂತ ಹೇಳಿದ್ರು. ಸರ್ ಆಯ್ತು, ಒಂದ್ಸಲಿ ನಿಮ್ಮ ಇವ್ರು ಬಂದು ವೀಕ್ಷಣೆ ಮಾಡ್ತೀನಿ ದೇವ್ರನ್ನ. ವಿಡಿಯೋ ವಿಡಿಯೋ ಫೋಟೋ ಎಲ್ಲ ಕಳಿಸಿದ್ರು. ನನಗೆ ಇಷ್ಟ ಇರಲಿಲ್ಲ. ನಾನು ಸುಮಾರು ಒಂದು ಒಂದು ಎರಡು ಮೂರು ತಿಂಗಳು ಕೆಲಸ ಮಾಡಿಲ್ಲ, ಅದು ನಿಲ್ಸಿಬಿಟ್ಟೆ. ಯಾಕಂದ್ರೆ ನನಗೆ ಒಂದು ತಾಯಿ ಶಕ್ತಿ ಕೊಡಬೇಕು, ಒಂದು ಪವರ್ ದೇವರಲ್ಲಿ ಇದ್ರೆ ನನಗೆ ಒಲಿಬೇಕು, ನನಗೆ ಕಾಣಿಸ್ಬೇಕು, ನನ್ನನ್ನು ತ ನನ್ನನ್ನು ಮಾಡೋ ಅಂತ, ನನ್ನನ್ನು ಬಿಂಬೆ ಮಾಡಬೇಕು. ನಮ್ಗೊಂದು ಉದಾಹರಣೆ ಆಗ್ತದೆ. ನನಗೆ ಯಾನು ಕಾಣಿಸ್ಕೊಳ್ಳಿಲ್ಲ. ನಾನು ಸುಮ್ಮನೆ ಬೇಕಾ ಬಟ್ಟಿ ಇದ್ಬಿಟ್ಟೆ. ಆಯ್ತು ಮಾಡೋಣ ಬಿಡಿ ಸರ್, ಮಾಡೋಣ ಬಿಡಿ ಸರ್, ದೇವಸ್ಥಾನ ಕೆಲಸ ಬ್ಯಾಲೆನ್ಸ್ ಯಾವುದೋ ಒಂದು ನೆಪ ಹೇಳ್ಕೊಂಡು ದೇವ್ರಿಗೆ ಪಾಪ. ಮತ್ತೆ ಇವ್ರು ಒಂದ್ಸಲ ಫೋನ್ ಮಾಡ್ಬಿಟ್ಟು ಏನ್ ಮಾಡಿದ್ರೆ ಸ್ವಾಮಿ, ನಾವು ಫೋಟೋ ಕಳಿಸು ಅಂದ್ರು. ನಾನು ಅಲ್ಲಿಗೆ ಇನ್ನು ಫೋರ್ಸ್ ಮಾಡ್ತಾವ್ರೆ ಅಂತ ಒಂದು ಎರಡೂವರೆ ಅಡಿ ವಿಗ್ರಹವನ್ನು ತಯಾರು ಮಾಡಿದೆ ನಾನು. ನನಗೇನು ಮನಸ್ಸು ಹಿಡಿಸಿಲ್ಲ. ನನಗೊಂದು ಯೋಚನೆ ಆಯ್ತು ಆವಾಗ. ಆವಾಗ ನೈಟ್ ನನ್ನ ತಾಯಿ ಕಣ್ಸಲ್ಲಿ ಬಂದು ಕಾಣಿಸ್ಕೊಂಡ್ರು. ಈ ತರ ಅಲ್ಲ, ನನ್ನ ಬಿಂಬ ನೋಡು ನೀನು ಕಣ್ಣಾರ ಪ್ರತಿಬಿಂಬ ನೋಡಿ ಮತ್ತೆ ನನ್ನನ್ನು ಪ್ರಯತ್ನಿಸುವಂತ ನನಗೊಂದು ಒಂದು ಕಲೆ ತರ ಒಂದು ಊಹೆ ಆಯ್ತು ನೈಟ್ಗೆ. ಆಮೇಲೆ ಇವ್ರು ನಾನೇ ಫೋನ್ ಮಾಡಿ ಖುದ್ದು, ಸರ್ ನಾನು ಬರ್ತೀನಿ, ನಾನು ನೋಡೋಕೆ ನೀವು ಬೆಳಗ್ಗೆನೇ ಬಿಟ್ಟು ಫೋನ್ ಮಾಡಿದೆ ಇವ್ರನ್ನ. ಸರ್ ಬರ್ತೀನಿ ಅಂದೆ. ಸರ್ ಬನ್ನಿ ಅಂತ ಲೊಕೇಶನ್ ಕಳಿಸ್ಕೊಟ್ರು. ನಾನು ಹೋದೆ. ಅಲ್ಲಿ ಹೋದ ತಕ್ಷಣ ನಾನು ದೇವ್ರ ಮುಖ ನೋಡ್ ಏನೋ ನೋಡಿಲ್ಲ, ಫಸ್ಟ್ ಹೋದ ದೇವ್ರ ಮುಖ ನೋಡಿದೆ. ಆದ್ರೆ ಆ ಬಿಂಬ ಮಾಡಿದ ನಮ್ಮ ವಂಶಸ್ಥರು ಯಾಕಂದ್ರೆ ಆ ಮುಖದಲ್ಲಿ ಕಳೆ ಕೊಡೋದು ನನ್ನ ನಮ್ಮ ಹತ್ರ ನಮ್ಮ ಹಳೆವು ನಮ್ಮ ತಂದೆ ನಮ್ಮ ಮುತ್ತಾತ ಮಾಡಿರೋದು ಹತ್ತು ವಿಗ್ರಹಗಳೈತೆ. ಅದೇ ಒಂದು ಆಸ್ it ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ವರೆಗೂ ಕಳೆ ಐತೆ. ನನ್ಗೆ ಆವಾಗೆ ಒಂದು ಶಾಕ್ ಆಯ್ತು. ನಮ್ಗೊಂದು ವೈಬ್ರೇಷನ್ ಆಗಿರ್ತದೆ, ಯಾವ ಸ್ಥಾನ ತುಳಿದ್ರೆ ಏನ್ ಪವರ್ ಐತೆ ಅಂತ ನಮ್ಗೆ ಗೊತ್ತಾಗ್ತದೆ. ಆವಾಗೇ ನನ್ಗೆ ಗೊತ್ತಾಯ್ತು ನಮ್ಮ ವಂಶ ಪರಂಪರೆ ಮಾಡಿರೋದು ಅಂತ. ನಾನು ಹೇಳ್ಬಿಟ್ಟು ಬಂದೆ, ಸರ್ ಆಸ್ it ಮಾಡ್ತೀನಿ, ಯೋಚನೆ ಮಾಡ್ಬೇಡಿ. ಅಂದ್ರೆ ನಮ್ಮ ವಂಶದ ಮೇಲೆ ಮಾಡಿದಾಗ ಮಾಡಿದ್ರಿಂದ ನನಗೊಂದು ಶಕ್ತಿ ಐತೆ, ನಾನು ಮಾಡ್ತೀನಿ ಅನ್ನೋದು ಒಂದು ನನಗೊಂದು ಭರವಸೆ. ಬಂದೆ ಮತ್ತೆ ತಾಯಿ ನಮಸ್ಕಾರ ಮಾಡ್ಕೊಂಡು ಅವ್ರಿಗೊಂದು ಹರಕೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಆಸ್ it ಹೇಳ್ಬೇಕು ಅಂದ್ರೆ ನನಗೂ ಒಂಥರ ಕಣ್ಣಲ್ಲಿ ನೀರು ಬರ್ತದೆ. ಈ ತಾಯಿ ಮುಖ ಮಾಡ್ಬೇಕು ಅಂದ್ರೆ ಒಂದು ಪವರ್ ಬೇಕು, ಸಾಮಾನ್ಯವಾಗಿ ಮಾಡೋಕ್ಕಾಗಲ್ಲ.
ಹೌದು ಹೌದು
ಇವ್ರು ಇಷ್ಟು ಇಷ್ಟೊತ್ತು ಹೇಳ್ತಾರೆ ಮೂಗ್ ಚೆನ್ನಾಗೈತೆ, ಕಣ್ಣು ಚೆನ್ನಾಗೈತೆ ಅಂದ್ರೆ, ಅದನ್ನ ಬಿಡಿಸ್ಬೇಕು ಅಂದ್ರೆ ನಮ್ಗೊಂದು ಪವರ್ ಅನ್ನು ಬೇಕು.
ಹೌದೌದು.
ಆ ತಾಯಿ ಕೊಟ್ಟಿಂದ ನಮ್ಗೂ ನನ್ಗೊಂದು ಒಂದು ಎಂಟರ ಒಂಬತ್ತು ಅವರ್ ನನ್ನ ಪ್ರಜ್ಞೆ ನನಗಿಲ್ಲ, ನಾನು ಮನುಷ್ಯ ಅಲ್ಲ. ನಾನು ತಾಯಿ ನಾನು ತುಂಬಿಕೊಂಡು ಮಾಡಿಸ್ಕೊಂಡಿದ್ದ ಎಂಬ ಆ ಮೂಗು ಬಿಡಿಸೋದ, ಮೂಗಲ್ಲಿ ಹೋಲ್ ಹಾಕಿದ್ದೀವಿ, ಮೂಗನ ತೀರ್ಥಕ್ಕೆ ಯಾವ ದೇವ್ರಿಗೂ ನಾನು ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಟ್ಟಿದ್ದೀನಿ ಇದು.
ಅಲ್ಲಿಗೂ ನಾವು ಕೇಳಿದ್ವಿ ನಿಮ್ಮನ್ನ, ಈ ಅಷ್ಟಾಗಲ್ಲ ಸುಮ್ಮನೆ ಡಾಟ್ ಮಾಡ್ಕೊಡ್ತೀವಿ ಅಂತಂದ್ರೆ.
ಹಾ, ನಾನು ಡಾಟ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಆದ್ರೂ ನನ್ಗೆ ಆ ತಾಯಿ ಒಳ್ಳೆ ನನ್ ಶಕ್ತಿ ಕೊಟ್ಟವಳೆ, ನಾನು ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡ್ ಭರವಸೆ ನನಗೈತೆ. ಮಾಡಿಸ್ಕೊಂಡು ಯಾರಿಗೂ ನಾನು ಮಾಡಿಲ್ಲ, ಇದೇ ಫಸ್ಟ್. ಅದ್ಭುತವಾಯ್ತು ಸರ್
ತುಂಬಾ.
ಅದು.
ಆ ಜಯ ಜಯ ದುರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ.
ಸುಂದರತರ ಚರಣಾರವಿಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ನಂದ ಸುನಂದಾದಿ ನಂದ ಸುನಂದಾದಿ ಯೋಗಿ ವಂದ್ಯೆ ನಂದ ಸುನಂದಾದಿ ಯೋಗಿ ವಂದ್ಯೆ ನಂದ ಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ನಂದ ಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ. ಅನುದಯಲಯ ಸಚ್ಚಿದಾನಂದಲತಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಆಲೋಲಮಣಿಮಯ ತಾಟಂಕಧನಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಆಲೋಲಮಣಿಮಯ ತಾಟಂಕಧನಿಕೆ ನಾನಾ ರೂಪಾದಿ ಕಾರ್ಯ ಸಾಧನಿಕೆ ಆ ಆ ಆ
ಆ ಕಡೆ ಹಿಡ್ಕೊಂಡು ಹೋಗು.
ಇಲ್ಲೇ ಅದೇ ಡೇಟ್ ನೋಡಿ.
ನೈವೇದ್ಯಂ ಸಮರ್ಪಯಾಮಿ. ಧೂಪದೀಪ ನೈವೇದ್ಯಾಂತರೇಣ ಮಧ್ಯ ಮಧ್ಯೇನಾಂ ಆಚಮನ್ಯಂ ಸಮರ್ಪಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷಕ.
ಪಾದ ಮೇಲೆ.
ಮಹಾಲಕ್ಷ್ಮಿ.
ಸರಿ, ಇರಿ ಬಿಡಿ ಬಿಡಿ.
ಶತಾಯಸ್ಪರಶ ಆಯುಷ್ಯವೇಂದ್ರಿಯಾಯ ಪ್ರತಿಷ್ಠತೆ. ಪೂಜಾರಪ್ಪ నువ్వేనా? షర్ట్ తీసి
ಉಪವಾಸ ఉండవా?
ಸುಮ್ಮನೆ
ಉಪವಾಸ ఉండవా?
ఉండాలి.
తెలీదు, రూల్స్ అంతా తెలీదు.
ఓం శతమానం భవతి శతాయ స్పరశ ఆయుష్యేవేంద్రియాయ ప్రతిష్టతే. శ్రీగ్రామ సిద్ధిరస్తు మనోవాంఛ ఫల సిద్ధిరస్తు మహాలక్ష్మీ కృపాకటాక్ష పరిపూర్ణ సిద్ధిరస్తు.
ನಾನಾ ರೂಪಾದಿ ಕಾರ್ಯ ಸಾಧನಿಕೆ ನಾನಾ ರೂಪಾದಿ ಕಾರ್ಯ.
సర్వే జనైన సర్వే భూతో భవిష్య.
ನಮ್ಮ ಮನೆಗೆ ಬಂದವ್ರು ಯಾರು?
ಹಾಂ, ಕೊಡಿ ಕೊಡಿ ಕೊಡಿ.
ఓం శతమానం భవతి శతాయ స్పర్శ ఆయుష్యేవేంద్రియాయ ప్రతిష్టతే. మనోవాంఛ ఫల సిద్ధిరస్తు.
ಒಂದು ತಿಂಗಳು ದೇವ್ರು ರೆಡಿ ಮಾಡ್ಕೊಟ್ಟಿದ್ದಾರೆ. ನನಗೆ ಅನ್ಸಿರೋ ಪ್ರಕಾರ ಇಷ್ಟು ಕ್ಲಿ ಹಂಗೆ ಮಾಡ್ಕೊಡ್ತಾರೆ ಅಂತ ನಾವು ಹೇಳಿದ್ವಿ. ಅವರು ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಹಂಗೆ ಮಾಡ್ಕೊಡ್ತೀವಿ ಅಂತಂದ್ರು.
ನೂರಕ್ ನೂರ್ ಪರ್ಸೆಂಟ್ ಹಂಗೆ ಮಾಡ್ಕೊಟ್ಟಿದ್ದಾರೆ. ಅದೊಂದು ಸಂತೋಷ ಇದೆ ನಮ್ಗೆ ವಿಷಯದಲ್ಲಿ. ತುಂಬಾ ಚೆನ್ನಾಗಿ ಉತ್ಸವಮೂರ್ತಿ ಹೆಂಗಿದೆಯೋ ಅಮ್ಮನವ್ರು ಅದೇ ಕಳೆ, ಅದೇ ಮುಖ, ಅದೇ ತರ ಇದ್ ಮಾಡ್ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ. ತುಂಬಾ ಚೆನ್ನಾಗಿದೆ ದೇವ್ರ ಮಾತ್ರ.
ಎಕ್ಸ್ಪೆಷಲಿ ಎಕ್ಸ್ಪೆಷಲಿ ಆ ಮೂಗ್ ಮಾಡಿರೋದು, ಮೂಗಂತೂ ಬಹಳ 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 ಬಹಳ
ನಮ್ಮ ಇಡೀ ಊರಲ್ಲಿ, ನಮ್ಮ ಪಂಚಾಯತಿಯಲ್ಲಿ ಬರೋ ಐದು ಊರುಗಳಲ್ಲಿ ನಮ್ಮೂರಲ್ಲಿರುವಂತ ಏಳೆಂಟು ಊರಿಗೆ ಈ ತಾಯಿ ನಮ್ದು ಗ್ರಾಮ ದೇವತೆ. ಅದಕ್ಕೊಂದು ಹೆಸರಿರೋ ಶಾಶ್ವತವಾಗಿ ಒಂದು ಹೆಸರು ಮಾಡ್ಕೊಟ್ರಿ.
ಮಾಡ್ಕೊಟ್ಟಿದ್ದೀರಾ ಮಂಜುನಾಥ್ ಅವ್ರಿಗೆ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದಗಳು.
ನಮ್ಗೆ ತುಂಬಾ ಧನ್ಯವಾದಗಳು ನಮಗೆ.
ಸರ್ ಕೊಡ್ತೀನಿ, ಮಾತಾಡಿ. ಇಲ್ಲ ಅವ್ರು ಕೊಡಿ, ಒಂದ್ ಎರಡು ಮಾತು ನಿಮ್ಮ ಬಾಯಲ್ಲಿ.
ಇವರು ಮಂಜುನಾಥ್ ಅವರು ಈಗಾಗಲೇ ಪ್ರಸಿದ್ಧಿಯಾಗಿದ್ದಾರೆ. ಅವ್ರಿಗೆ ಈ ಈ ಕಲೆಯಲ್ಲಿ ಒಂದು ಸ್ಫೂರ್ತಿ ಬಂದಿದೆ. ಯಾರು ಏನು ಹೇಳಬೇಕಾಗಿಲ್ಲ. ಮಂಜುನಾಥ್ ಶಿಲ್ಪಿ ಅಂದರೆ ಇವತ್ತು ಡಾಕ್ಟ್ರೇಟ್ ಬಂದಿರೋ ಪದವೀಧರರಿಗಿಂತ ಒಂದು ಕೈಯಿನ ಕೈ ಚಳಕವನ್ನು ದೇವರುಗಳ ಮೇಲೆ, ವಿಗ್ರಹಗಳ ಮೇಲೆ, ಆರ್ಟಿಸ್ಟ್ ಮೇಲೆ ಇವ್ರ ಮುಂದೆ ಇನ್ಯಾರು ಇಲ್ಲ ಅಂತ ನಮ್ಮ ಒಂದು ನಂಬಿಕೆ. ನಾ ಎರಡೇ ಮಾತು ಹೇಳೋದು, ನಮ್ಮ ಸಲ್ಲಾಪುರಮ್ಮ ಗ್ರಾಮ ದೇವತೆ ವಿಗ್ರಹ ಏನು ಉತ್ಸವ ಮೂರ್ತಿ ಫೋಟೋದಲ್ಲಿ ಏನು ನೋಡಿದ್ದೀವಿ, ಅವ್ರು ಬಂದು ನೋಡಿದ್ದಾರೆ, ಅದೇ ಗ್ರಾಫಿಕ್ಸು ಅದೇ ನೀಟಾಗಿ ಏನು ಹೆಚ್ಚು ಕಡಿಮೆ ಇಲ್ಲದೆ ಮಹಾತಾಯಿ ನಮ್ಮ ಸಲ್ಲಾಪುರಮ್ಮ ದೇವಿಯನ್ನು ಅದೇ ಥರ ಮಾಡಿಕೊಟ್ಟಿದ್ದಾರೆ. ಇಷ್ಟು ಮಾತ್ರ ಹೇಳಬಲ್ಲೆ. ಆದರೆ ನಾನೆಲ್ಲೂ ನೋಡಿಲ್ಲ ಮೂಗಿಂದು ಮೂಗಿನ ಮೂಗಿಂದು ಏನಿದೆ ಆ ಮೂಗೊತ್ತು ಓಲ್ ಮಾಡಿ ಮಾಡಿರೋದು. ನಾನು ಎಲ್ಲ ಕಡೆ ನಮ್ದು ದೇವಸ್ಥಾನ ಇದೆ, ಮೇಣ ಹಚ್ಬಿಟ್ಟು ಮೂಗೊತ್ತು ಇಡ್ತಾರೆ. ಆದ್ರೆ ಈ ಮಹಾಲಕ್ಷ್ಮಿ ನಮ್ಮ ಸಲ್ಲಾಪುರಮ್ಮಂಗೆ ಓಲ್ ಮಾಡಿ ಅದು ತೂತ್ ಮಾಡಿಬಿಟ್ಟು ಓಲೆಯನ್ನು ಕೂಡ್ಸಿರೋದು ನಾನು ಮೊದಲು ಬಾರಿಗೆ ನಾನು ಇಲ್ಲಿ ನೋಡ್ತಾ ಇರೋದು. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಈ ವಿಷಯದಾಗಿ ಮಂಜುನಾಥ್ ಅವರಿಗೆ ನಾವು ಧನ್ಯವಾದ ತಿಳಿಸ್ತೀವಿ. ನಮ್ಮ ಊರಿನ ಕಡೆಯಿಂದ, ನಮ್ಮ ಊರು ಹಳ್ಳಿಗಳ ಕಡೆಯಿಂದ, ಎಲ್ಲರ ಕಡೆಯಿಂದನೂ ತುಂಬಾ ತುಂಬಾ ಧನ್ಯವಾದಗಳು.
ಆಯ್ತು, thank you sir.
ನಮಸ್ಕಾರ ಸರ್.
ಬನಶಂಕರಿ ಕನ್ಯಾಕುಮಾರಿ ಒಂದೈತೆ, ರಮೇಶ್ ಗಣೇಶ ಒಂದೈತೆ, ಒಂದ್ ಎರಡು ಮೂರು ತರ ನೋಡೋಣ.
ಸಾಧನಿಕೆ ನಾರಾಯಣ ತೀರ್ಥ ಭಾವಿತ ಫಲಕೆ ನಾನಾ ರೂಪಾದಿ ಕಾರ್ಯ ಸಾಧನಿಕೆ ನಾರಾಯಣ ತೀರ್ಥ ಭಾವಿತ ಫಲಕೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದ ನೀಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ.
ಬನಶಂಕರಿ ಬನಶಂಕರಿ ಅದು ಸೂಕ್ಷ್ಮ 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 ಅದು ಸತ್ಯ.
ಆ ಆ ಆ ಆ ಆ.
ಓಂ ಕ್ರೀಂ ಹ್ರೀಂ ಶಿವಾಯ ಬ್ರಹ್ಮಣೇ ನಮಃ. ಓಂ ಕ್ರೀಂ ಹ್ರೀಂ ಶಿವಾಯ ಜಗನ್ಮಾತಾ ಸರ್ವೇಶ್ವರಿ ನಾನಾವಿಧ ಪರಿಮಳ ಸರ್ವೇ ಜನಾಃ ಸುಖಿನೋ ಭವಂತು. ಲೋಕ ಕಲ್ಯಾಣಾರ್ಥ ಪ್ರಾಪ್ತಿರಸ್ತು. ಕ್ರೀಂ ಕ್ರೀಂ ನಮಃ ಶಿವಾಯ ನಮಃ. ಓಂ ಕ್ರೀಂ ವೀರಾಕ್ಷರ ಪೂಜಾಂ ಕರಿಷ್ಯೆ.
ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಕೊಳ್ರಿ, ಅಲ್ಲಲ್ಲಿ ಇಟ್ಕೊಳ್ರಿ. పెట్టుకోండి, పెట్టండి.
ನಿಧಾನ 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 ನಿಧಾನ.
సయ్య సయ్య.
అందరికీ ಹೋಗಂటే అందరికీ ಹೋಗಂటే.
ಹಾಗೆ.